Guys, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ 333 ರುಪೀಸಿಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದ್ದೀವಿ. ಈ ಒಂದು 333 ರುಪೀಸ್ ನನಗೆ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫ್ ಅಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು 333 ರುಪೀಸ್ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಸೊ ಥ್ರೂ ಫೋನ್ ಕಾಲ್ ನಿಮಗೆ ರೀಡಿಂಗ್ ಸಿಗತ್ತೆ. ಸೊ ಆನ್ಸರ್ಸ್ ಎಲ್ಲಾನು ಕೂಡ ನಿಮಗೆ ಥ್ರೂ ಫೋನ್ ಕಾಲ್ ನಿಮಗೆ ಸಿಗತ್ತೆ. ಸೊ ಖಂಡಿತವಾಗ್ಲೂ ಈ ಒಂದು 333 ರುಪೀಸ್ಗೆ ನೋಡಿ ಬ್ರೇಸ್ಲೆಟ್ಸ್ ಫ್ರೀ ಆಗಿ ಸಿಗ್ತಾ ಇದೆ. ಸೊ ರೋಸ್ ಕ್ವಾರ್ಟ್ಸ್ ಮತ್ತೆ ಪೈರೇಟ್ ನಿಮಗೆ ರಿಲೇಶನ್ಶಿಪ್ಗೋಸ್ಕರ ರೋಸ್ ಕ್ವಾರ್ಟ್ಸ್ ಮತ್ತೆ ಪೈರೇಟ್ ಕ್ರಿಸ್ಟಲ್ಸ್ ಅಂತ ಇದೆ. ಅದು ಕರಿಯರ್ ಗ್ರೋತ್ಗೆ, ಫೈನಾನ್ಷಿಯಲ್ ಗ್ರೋತ್ಗೆ ಹೆಲ್ಪ್ ಆಗುತ್ತೆ. ಇವೆರಡರಲ್ಲಿ ಯಾವ ಬ್ರೇಸ್ಲೆಟ್ಸ್ ನಿಮಗೆ ಬೇಕು ನಿಮ್ಮ ಅಡ್ರೆಸ್ಗೆ ಫ್ರೀ ಆಗಿ ಡೆಲಿವರ್ ಮಾಡ್ತಾ ಇದೀವಿ. ಸೊ ಫ್ರೀ ಕ್ರಿಸ್ಟಲ್ಸ್ ಜೊತೆಗೆ ಫ್ರೀ ಡೆಲಿವರ್ ಚಾರ್ಜಸ್ ಏನೂ ಇರೋದಿಲ್ಲ, ಫ್ರೀಯಾಗಿ ಡೆಲಿವರಿ ಸಿಗತ್ತೆ. ಸೊ ನೋಡಿ, ಬ್ರೇಸ್ಲೆಟ್ಸ್ ಯಾರಿಗೆಲ್ಲ ಬೇಕು, ಸೊ ರೀಡಿಂಗ್ ಜೊತೆಗೆ ನಿಮಗೆ ಫ್ರೀ ಕ್ರಿಸ್ಟಲ್ ಸಿಗ್ತಾ ಇದೆ. ಸೊ ಇದೆಲ್ಲ ಎನರ್ಜಿ ಮಾಡಿ ನಿಮಗೆ ಕಳಿಸ್ಕೊಡ್ತೀವಿ. ಸೊ ನೀವು ಜಸ್ಟ್ ಬಂದಿದ ತಕ್ಷಣ ಇದನ್ನ ಸ್ವಲ್ಪ ಸಾಲ್ಟ್ ವಾಟರ್ ಅಲ್ಲಿ ನೆನೆಸಿ ಒಂದು 24 ಅವರ್ಸ್ ಆದ್ಮೇಲೆ ನೀವು ವೇರ್ ಮಾಡ್ಕೋಬಹುದು. ಸೊ ಅದೆಲ್ಲ ನಿಮಗೆ ಗೈಡೆನ್ಸ್ ಹೇಳ್ತೀನಿ ನಾನು ಹೇಗೆ ಯೂಸ್ ಮಾಡೋದು ಅಂತ ಎಲ್ಲ. ಸೊ ಎಸ್ ಗೈಸ್, ಸೊ ಇವಾಗ ಈ ಒಂದು ರೀಡಿಂಗ್ ಯಾರಿಗೆ ರೆಸೊನೇಟ್ ಆಗತ್ತೆ ಅಂದ್ರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ನಿಮ್ಮ ವ್ಯಕ್ತಿಯ ಲೇಟ್ ನೈಟ್ ಥಾಟ್ಸ್ ಏನಿದೆ, ಅವ್ರಿಗೆ ನಿಮ್ಮ ವಿಚಾರದಲ್ಲಿ ಅವರು ಏನೆಲ್ಲ ಪ್ಲಾನ್ ಮಾಡ್ತಾ ಇದ್ದಾರೆ, ಫ್ಯೂಚರ್ ಪ್ಲಾನ್ಸ್ ಏನಿದೆ ನಿಮ್ಮ ಪಾರ್ಟ್ನರ್ ಅವರ ಮೈಂಡ್ ಅಲ್ಲಿ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ಅವರ ಲೇಟ್ ನೈಟ್ ಥಾಟ್ಸ್ ಏನಿದೆ, ಅವರು ನಿಮ್ಮ ವಿಚಾರದಲ್ಲಿ ಏನ್ ಫ್ಯಾಮಿಲಿ ಪ್ಲಾನಿಂಗ್ ಅಥವಾ ಫ್ಯೂಚರ್ ಪ್ಲಾನಿಂಗ್ ಮಾಡ್ತಿದ್ದಾರೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. So card justice ಇದೆ, ಮೆಜಿಷಿಯನ್ ಇದೆ, okay, and six of wands, okay, and ten of swords, page of pentacles, six of cups ಮತ್ತೆ bottom of the card six of swords ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಸೊ ನಿಮಗಾಗಿ ಇಷ್ಟೆಲ್ಲ ಕಾರ್ಡ್ಸ್ ಬಂದಿದೆ. ಸೊ ನೀವು ಇಲ್ಲಿ ನೋಡಬಹುದು. So six of swords, six of swords ಇದೆ, ಟೆನ್ ಆಫ್ ಸೋರ್ಡ್ಸ್ ಇದೆ, ಸಿಕ್ಸ್ ಆಫ್ ವಾನ್ಸ್ ಇದೆ, ಜಸ್ಟಿಸ್ ಇದೆ, ಮೆಜಿಷಿಯನ್ ಇದೆ. Okay, magician, page of pentacles ಜೊತೆಗೆ we have six of cup. So ಇಷ್ಟೆಲ್ಲ ಕಾರ್ಡ್ಸ್ ಬಂದಿರೋದ್ರಿಂದ ಅವ್ರಿಗೆ ನಿಮ್ಮ ಮೇಲೆ ಯಾವ್ದೆಲ್ಲ ಫೀಲಿಂಗ್ಸ್ ಇದೆ, ಅವರ ಲೇಟ್ ನೈಟ್ ಥಾಟ್ಸ್ ಏನಿರಬಹುದು ಅಂತ ನಿಮ್ಗೆ ಕುತೂಹಲ ಇದ್ರೆ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ, ನಿಮ್ಮ ಸಂಬಂಧ ಅಂತ ಬಂದಾಗ ತುಂಬಾ ರೇರ್ ಅಂತ ಅವ್ರಿಗೆ ಕಾಣಿಸುತ್ತೆ. ಅಂದ್ರೆ ಈ ತರ ಒಂದು ವ್ಯಕ್ತಿ ಸಿಗೋದು, ಇಂಥ ಪ್ರೀತಿ ಸಿಗೋದು, ಇಂಥ ಒಂದು ಸಂಬಂಧ ಸಿಗೋದು ತುಂಬಾನೇ ಕಡಿಮೆ, ರೇರ್. ಇಂಥ ವ್ಯಕ್ತಿ ನನ್ನ ಜೀವನದಲ್ಲಿ ಸಿಕ್ಕಿದ್ದಾರೆ, ಇಂಥ ವ್ಯಕ್ತಿ ನನಗ್ ಸಿಕ್ಕಿರೋದಕ್ಕೆ ನಾನ್ ತುಂಬಾನೇ ಯಾವ್ದೋ ಜನ್ಮದ ಪುಣ್ಯ ಮಾಡಿರ್ಬೋದು, ಯಾವ್ದೋ ಒಂದು ಜನ್ಮದ್ದು ಋಣಾನುಬಂಧ ನಮ್ಮಿಬ್ರನ್ನ ಸೇರ್ಸಿದೆ ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ಖಂಡಿತವಾಗ್ಲೂ ಈ ರಿಲೇಶನ್ಶಿಪ್ ಅಲ್ಲಿ ಒಂದ್ ವ್ಯಕ್ತಿ ತುಂಬಾನೇ ಕನ್ಸ್ ಇಟ್ಕೊಂಡಿದ್ದಾರೆ, ಡ್ರೀಮ್ಸ್ ಇಟ್ಕೊಂಡಿದ್ದಾರೆ. ನಿಮ್ಮ ಜೊತೆಗೆ ಈ ರೀತಿ ಲೈಫ್ ನ ಲೀಡ್ ಮಾಡ್ಬೇಕು, ಈ ರೀತಿ ನಾವಿಬ್ರು ಯಾರೆಲ್ಲ ಇನ್ನೂ ಮದ್ವೆ ಆಗಿಲ್ಲ, ಸೊ ಮದ್ವೆಗೆ ಈ ಒಂದ್ ವ್ಯಕ್ತಿ ತುಂಬಾನೇ ಪ್ಲಾನಿಂಗ್ ಮಾಡಿದ್ದಾರೆ. ಸೊ ನಾನು ಈ ರೀತಿ ಒಂದು ಲಕ್ಸುರಿಯಸ್ ಲೈಫ್ ಲೀಡ್ ಮಾಡಿ ಒಂದು ಲಕ್ಸುರಿ ಆಗಿ ಮದ್ವೆ ಆಗ್ಬೇಕು. ಸೊ ನನ್ನ ವ್ಯಕ್ತಿಯ ಡ್ರೀಮ್ಸ್ಗೆ ನಾನು ರೆಕ್ಕೆ ಆಗ್ಬೇಕು, ದಾರಿದೀಪ ಆಗ್ಬೇಕು, ಅವ್ರಿಗೆ ನಾನು ತುಂಬಾ ಸಪೋರ್ಟ್ ಮಾಡ್ಬೇಕು. ಎಲ್ಲೊಂದ್ ಕಡೆ ಅವರ ಕನ್ಸಿಗೆ ಅವ್ರಿಗೆ ನೀವು ದಾರಿದೀಪ ಆಗಿದ್ದೀರಾ. ಸೊ ಖಂಡಿತವಾಗ್ಲೂ ಅವರು ನಿಮ್ಗೆ ಸಪೋರ್ಟ್ ಮಾಡ್ಬೇಕಂತ ಇದ್ದಾರೆ, ಅವರು ನಿಮ್ಗೆ ಹೆಲ್ಪ್ ಮಾಡ್ಬೇಕಂತ ಇದ್ದಾರೆ. ಸೊ ಅವ್ರಿಗೆ ನೀವು ತುಂಬಾ ವರ್ಷಗಳ ಕಾಲ ಅವ್ರಿಗೆ ನೀವು ತುಂಬಾ ಹೆಲ್ಪ್ ಮಾಡಿದ್ದೀರಾ. ಇವಾಗ ಅದೆಲ್ಲಾ ಋಣಾನುಬಂಧನು ಕೂಡ ಅದೆಲ್ಲ ನಿಮ್ಮ ಹತ್ರ ಇವಾಗ ತೀರಿಸ್ಕೋಬೇಕು. ಎಲ್ಲೊಂದ್ ಕಡೆ ಅವ್ರಿಗೆ ಅನ್ಸುತ್ತೆ, ಇವ್ರದ್ದು ಋಣ ತುಂಬಾ ನನ್ ಮೇಲಿದೆ ನನ್ನ ವ್ಯಕ್ತಿದು, ಸೊ ಇದೆಲ್ಲ ನಾನು ಆದಷ್ಟು ಕಡಿಮೆ ಮಾಡ್ಕೊಳ್ಳೋಕ್ ಸಾಧ್ಯ ಆಗತ್ತಾ? ಸೊ ಯಾವುದೇ ಕಾರಣಕ್ಕೂ ನಿಮ್ಮ ಋಣನ ಅವ್ರು ತೀರ್ಸಕ್ ಆಗಲ್ಲ ಅನ್ನೋದು ಗೊತ್ತಿದೆ. ಯಾಕಂತ ಅಂದ್ರೆ ಅವ್ರಿಗೋಸ್ಕರ ನೀವು ತುಂಬಾ ತ್ಯಾಗ ಮಾಡಿದ್ರ, ತುಂಬಾ ಸ್ಯಾಕ್ರಿಫೈಸ್ ಮಾಡಿದ್ರ, ಅವ್ರಿಗೋಸ್ಕರ ಪ್ರತಿಯೊಂದು ವಿಚಾರದಲ್ಲೂ ನೀವು ಅವರೇ ಬೇಕು ಅಂತ ತುಂಬಾ ಚೇಂಜಸ್ ಮಾಡ್ಕೊಂಡಿದ್ರ, ಬದಲಾವಣೆ ನಿಮ್ಮಲ್ಲೂ ಆಗಿದೆ, ಅವರಲ್ಲೂ ಬದಲಾವಣೆಗಳಾಗಿದೆ, ಇದೆಲ್ಲಾನು ಸಾಧ್ಯ ಆಗಿದೆ ಒಂದು ರಿಲೇಶನ್ಶಿಪ್ ಇಷ್ಟು ವರ್ಷಗಳ ಕಾಲ ಕಂಟಿನ್ಯೂ ಆಗೋದಕ್ಕೆ ಅಂದ್ರೆ ಅಂಡರ್ಸ್ಟ್ಯಾಂಡಿಂಗ್. ಸೊ ನಿಮ್ಮಿಬ್ರ ಮಧ್ಯೆ ಅಷ್ಟೇ ಕಂಫರ್ಟಾಬಿಲಿಟಿ ಇದೆ, ತುಂಬಾ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಮ್ಯೂಚುವಲ್ ಆಗಿ ನೀವಿಬ್ರು ಒಬ್ರಿಗೊಬ್ರು ಬಿಟ್ಕೊಂಡ್ ಕೊಡಲ್ಲ. ಸೊ ಏನೇ ಒಂದು ಕಷ್ಟ ಬಂದ್ರು ಜಯಿಸ್ತೀರಾ, ಇದೆಲ್ಲ ಒಂದು ಆತ್ಮ ಸ್ಥೈರ್ಯ ನಿಮ್ಮಿಂದನೇ ಅವ್ರಿಗೆ ಸಿಕ್ಕಿದೆ. ಸೊ ಖಂಡಿತವಾಗ್ಲೂ ನಿಮ್ಮನ್ನ ನೋಡಿ ಅವರು ಇನ್ಸ್ಪಿರೇಷನ್ ತಗೊಂಡಿದ್ದಾರೆ. ನೀವು ಕೆಲಸ ಮಾಡುವಂತ ರೀತಿ ಆಗಿರ್ಬೋದು, ಯೋಚನೆ ಮಾಡುವಂತ ರೀತಿ ಆಗಿರ್ಬೋದು, ನಿಮ್ಮ ಕಾನ್ಫಿಡೆಂಟ್ ಆಗಿರ್ಬೋದು, ನೀವು ತುಂಬಾನೇ ಕಾನ್ಫಿಡೆಂಟ್ ಆಗಿರ್ತೀರಾ. ಸೊ ಇದೆಲ್ಲಾನು ನೋಡಿದಾಗ ಈ ಒಂದು ವ್ಯಕ್ತಿಗೆ ತುಂಬಾ ಖುಷಿ ಆಗುತ್ತೆ. ಸೊ ನನ್ನ ವ್ಯಕ್ತಿ ಎಷ್ಟು ಚಿಕ್ಕ ಏಜ್ ಆಗಿದ್ರು ಕೂಡ ಅವ್ರು ಯೋಚನೆ ಮಾಡುವಂತ ರೀತಿ, ಯೋಚನೆ ಮಾಡುವಂತ ದೃಷ್ಟಿಕೋನ ಯಾವ ತರ ಇರುತ್ತೆ, ಸೊ ಎಷ್ಟು ಈ ಒಂದು ವ್ಯಕ್ತಿ ತಿಳ್ಕೊಂಡಿದ್ದಾರೆ, ಜೀವನ ಎಷ್ಟು ಅವರು ನೋಡಿದ್ದಾರೆ, ಎಲ್ಲಾನು ಕೂಡ ಈ ಒಂದು ವ್ಯಕ್ತಿಗೆ ನೋಡಿದಾಗ ತುಂಬಾನೇ ಪ್ರೌಡ್ ಫೀಲ್ ಮಾಡ್ತಾರೆ. ಸೊ ಇಂಥ ವ್ಯಕ್ತಿ ನನ್ನ ಜೀವನದಲ್ಲಿ ಇರೋದು ತುಂಬಾನೇ ನನ್ನ ಪುಣ್ಯ ಅನ್ನೋದು ಅವ್ರಿಗೆ ಫೀಲ್ ಆಗ್ತಿದೆ. ಸೊ ಖಂಡಿತವಾಗ್ಲೂ ಅವರು ಯಾವುದೇ ಕಾರಣಕ್ಕೂ ಅವರು ನಿಮ್ಮ ಹತ್ರ ಬಂದು ಇದನ್ನೆಲ್ಲ ಅವ್ರು ಶೇರ್ ಮಾಡ್ಕೊಳ್ಳಲ್ಲ. ಸೊ ಶೇರ್ ಮಾಡ್ಕೊಂಡಿಲ್ಲ ಅನ್ನೋ ಮಾತ್ರಕ್ಕೆ ಒಂದು ವ್ಯಕ್ತಿ ನಿಮ್ಮನ್ನ ನೆನ್ಪ್ ಮಾಡ್ಕೊಳಲ್ಲ ಅಥವಾ ಯೋಚನೆ ಮಾಡಲ್ಲ ಅಂತ ಅಲ್ಲ. ಖಂಡಿತವಾಗ್ಲೂ ಇವ್ರಿಗೆ ನಿಮ್ಮ ಮೇಲೆ ಯೋಚನೆಗಳು ಬರುತ್ತೆ, ಥಿಂಕಿಂಗ್ ಬರುತ್ತೆ. ಅವರು ಆ ಒಂದು ಫೀಲಿಂಗ್ಸ್ನೆಲ್ಲ ನಿಮ್ಮ ಹತ್ರ ಹೇಗೆ ಹೇಳ್ಕೊಳ್ಳೋದು ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಸೊ ಖಂಡಿತವಾಗ್ಲೂ this person is having lots of emotions. ಅದ್ರ ಜೊತೆಗೆ ಮೆಜಿಷಿಯನ್, ನೀವು ಅವರ ಜೀವನದಲ್ಲಿ ಮೆಜಿಷಿಯನ್ ಆಗಿ ಬಂದಿದ್ದೀರಾ, ದಾರಿದೀಪ ಆಗಿ ಬಂದಿದ್ದೀರಾ, ಸಪೋರ್ಟರ್ ಆಗಿ ಬಂದಿದ್ದೀರಾ.
ಅಂಡ್ ಆ ಒಂದು ವ್ಯಕ್ತಿ ನಿಮ್ಮ ಜೊತೆಗಿದ್ದಾಗ ಅವರ ಜೀವನದಲ್ಲಿ ಯಾವತ್ತೂ ಸೋಲೋ ಮಾತೇ ಇಲ್ಲ. ಯಾವಾಗ್ಲೂ ಅವರು ನಿಮ್ಮ ಜೊತೆಗಿದ್ದಾಗ ಅವ್ರ ಲೈಫಲ್ಲಿ ಅವ್ರು ಗೆಲ್ತಾರೆ ಅನ್ನೋದು ಇಲ್ಲಿ ಸಿಂಬಲೈಸ್ಡ್ ಆಗಿ ನಂಗೆ ಕಾರ್ಡ್ ಬರ್ತಾ ಇದೆ. ಸೊ ಇಲ್ಲಿ ನೋಡ್ಬೋದು, ಮೆಜಿಷಿಯನ್ ಅವರ ಕೈಯಲ್ಲಿ ಒಂದು ವಿನ್ನಿಂಗ್ ಮೊಮೆಂಟಮ್ ಕಾಣಿಸ್ತಾ ಇದೆ. ಸೊ ಇದೇ ರೀತಿ ಅವರ ಜೀವನದಲ್ಲಿ ನೀವಿದ್ರೆ ಅವರ ಜೀವನ ಪೂರ್ತಿ ಗೆಲ್ತಾರೆ ಅನ್ನೋದು ಅವ್ರಿಗೆ ಒಂದು ಕಾನ್ಫಿಡೆಂಟ್ ಬಂದಿದೆ. ಸೊ ಯಾವುದೇ ಕಾರಣಕ್ಕೂ ನೀವು ಅವ್ರ ಜೊತೆಗಿದ್ದಾಗ ನೀವು ಅವ್ರನ್ನ ಸೋಲಕ್ ಬಿಡಲ್ಲ, ಅದು ಅವ್ರಿಗೆ ಗೊತ್ತಿದೆ. ಸೊ ನನ್ನ ವ್ಯಕ್ತಿ ನನ್ನ ಜೊತೆಗೆ ಇವತ್ತು ಇದ್ದಾರೆ ಅಂಡ್ ಅವ್ರ ಜೊತೆಗೆ ನಾನು ಇದ್ದೀನಿ ಅಂತ ಅನ್ನೋದಕ್ಕೆ ನಾನು ತುಂಬಾನೇ ಹೆಮ್ಮೆಯಿಂದ ಹೇಳ್ಕೊತೀನಿ. ಯಾಕೆಂತ ಅಂದ್ರೆ ಅವ್ರ ಲೈಫ್ ಅಲ್ಲಿ ಅವರು ತುಂಬಾ ತಪ್ಪು ನಿರ್ಧಾರಗಳನ್ನ ತಗೊಂಡು ತುಂಬಾ ದೊಡ್ಡ ತಪ್ಪುಗಳನ್ನ ಅವ್ರು ಮಾಡಿದ್ದಾರೆ. ಅಷ್ಟನ್ನು ಕೂಡ ನೀವು ಕ್ಷಮಿಸಿದೀರಾ, ಅವ್ರಿಗೆ ದಾರಿ ತೋರಿಸಿದೀರಾ. ಜೀವನ ಎಷ್ಟು ಸುಂದರವಾಗಿದೆ, ಸಂಬಂಧ ಅಂದ್ರೆ ಏನು, ಪ್ರೀತಿ ಅಂದ್ರೆ ಏನು, ಸೊ ಪ್ರೀತಿ ಮಾಡುವಾಗ ಒಬ್ಬ ವ್ಯಕ್ತಿ ಯಾವ ತರ ಅವನು ಇರ್ತಾನೆ ಅದೆಲ್ಲಾನು ಕೂಡ ಅವ್ರಿಗೆ ಗೊತ್ತಾಗಿರುತ್ತೆ ನಿಮ್ಮಿಂದ. ನಿಮ್ಮನ್ನ ನೋಡಿ ಅವ್ರು ತುಂಬಾ ವಿಚಾರನ ಅವ್ರು ಕಲ್ತಿದ್ದಾರೆ. ಸೊ ಇದು ನಂಗೆ ಕಾಣಿಸ್ತಾ ಇದೆ. ಸೊ ಜಸ್ಟಿಸ್ ಇದೆ. ಯಾವುದೇ ಕಾರಣಕ್ಕೂ ನಿಮ್ಗೆ ಅನ್ಯಾಯ ಮಾಡಬಾರ್ದು, ಮೋಸ ಮಾಡಬಾರ್ದು, ಚೀಟಿಂಗ್ ಮಾಡಬಾರ್ದು. ಸೊ ಟೈಮ್ಸ್ ಅವ್ರಿಗೆ ಏನ್ ಅನ್ಸುತ್ತೆ ಅಂದ್ರೆ ಅವ್ರಿಗೆ ತುಂಬಾ ಬೇಗ ತುಂಬಾ ಯೋಚನೆಗಳು ಬರುತ್ತೆ, ಓವರ್ ಥಿಂಕ್ ಮಾಡ್ತಾರೆ. ನಾನೇನಾದ್ರೂ ನನ್ನ ವ್ಯಕ್ತಿಗೆ ಮೋಸ ಮಾಡ್ರೆ ಅವ್ರ ಕರ್ಮ ನಂಗೆ ಸುಮ್ಮನೆ ಬಿಡಲ್ಲ, ಇದೆಲ್ಲ ಅವ್ರು ಯೋಚನೆ ಮಾಡ್ತಾರೆ. ಸೊ ಸಿಕ್ಸ್ ಆಫ್ ವಾಂಡ್ಸ್ ಇದೆ. ಸೊ ಖಂಡಿತವಾಗ್ಲೂ this person is coming back to you. ಅಂದ್ರೆ ಲೈಕ್ ಏನೋ ನೀವು ತುಂಬಾ ಲಾಂಗ್ ಟೈಮ್ ಇಂದ ಈ ಒಂದು ವ್ಯಕ್ತಿನ ಮೀಟ್ ಮಾಡಿಲ್ಲ ಅಥವಾ ಟೈಮ್ ಸ್ಪೆಂಡ್ ಮಾಡಿಲ್ಲ, ಸುತ್ತಾಡಿಲ್ಲ, ಟ್ರಾವೆಲ್ ಮಾಡಿಲ್ಲ ಈ ಒಂದು ವ್ಯಕ್ತಿ ಜೊತೆಗೆ ಅಂತ ಅಂದ್ರೆ ಖಂಡಿತವಾಗ್ಲೂ ಅವರು ನಿಮ್ಗೆ ಕಮಿಂಗ್ ಡೇಸ್ ಅಲ್ಲಿ ಟ್ರಾವೆಲಿಂಗ್ ಮಾಡ್ತಾರೆ, ನಿಮ್ಮನ್ನ ದೂರ ಕರ್ಕೊಂಡು ಹೋಗ್ತಾರೆ, ಲಾಂಗ್ ಡ್ರೈವ್ ಕರ್ಕೊಂಡು ಹೋಗ್ತಾರೆ. ಅಂಡ್ ಸೊ ಖಂಡಿತವಾಗ್ಲೂ I am strongly getting that energy where Six of Wands ಇರೋದ್ರಿಂದ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ನೀವು ಎಲ್ಲಿದ್ರೆ ಅಲ್ಲಿ ಬಂದು ಟ್ರಾವೆಲ್ ಮಾಡಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಹಗ್ ಮಾಡ್ಬೇಕು, ಮುದ್ದಾಡ್ಬೇಕು ಅಂತ ಅವ್ರಿಗೆ ತುಂಬಾನೇ ಫೀಲ್ ಆಗ್ತಾ ಇದೆ. So definitely this person is having ತುಂಬಾನೇ ಅವ್ರಿಗೆ ನಿಮ್ಮ ಹತ್ರ ಕಮ್ಯುನಿಕೇಟ್ ಮಾಡೋ ತುಂಬಾನೇ ಇದೆ ಅನ್ನೋದು ಅವ್ರಿಗೆ ಅನಿಸ್ತಾ ಇದೆ. So this person is feeling something, ನಿಮ್ಮ ಹತ್ರ ಇವಾಗ ಮಾತಾಡ್ಲೇಬೇಕು, ಮಾತಾಡೋದ್ರಿಂದ ಅವ್ರ ಮನ್ಸು ಹಗುರ ಆಗುತ್ತೆ ಅನ್ನೋದು ಅವ್ರ ಯೋಚನೆಗಳು ಬರ್ತಾ ಇದೆ. ಸೊ ಅವರ ಫ್ಯೂಚರ್ ಪ್ಲಾನ್ಸ್ ನಿಮ್ಮ ಜೊತೆಗೆ ಏನಂತ ಅಂದ್ರೆ ಒಂದು ಲಕ್ಸುರಿ ಲೈಫ್ ನ ಅವ್ರು ಲೀಡ್ ಮಾಡ್ಬೇಕು. ಯಾಕಂತ ಅಂದ್ರೆ this person is having lots of dreams. ಅಂದ್ರೆ ಈ ರೀತಿ ನನ್ನ ಪ್ರಾಪರ್ಟಿ ತಗೋಬೇಕು, ಈ ತರ ಒಂದು ಕಾರ್ ತಗೋಬೇಕು, ಈ ರೀತಿ ನನ್ನ ಮನೆ ಕಟ್ಟಿಸ್ಬೇಕು, ಅಥವಾ ಈ ರೀತಿ ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ಇರಬೇಕು, ನಾನು ಟ್ರಾವೆಲಿಂಗ್ ಮಾಡಬೇಕು, ಇಡೀ ವರ್ಲ್ಡ್ ನ ಎಕ್ಸ್ಪೀರಿಯನ್ಸ್ ಮಾಡಬೇಕು, ಇದೆಲ್ಲ ಅವ್ರಿಗೆ ತುಂಬಾ ಡ್ರೀಮ್ಸ್ ಇದೆ. ಇನ್ the same time ನಿಮ್ಗೂ ಅಷ್ಟೇ ಆಸೆಗಳಿದೆ. ಸೊ ಅದೆಲ್ಲಾನು ಕೂಡ ಪೂರೈಸಬೇಕು. ನನ್ನ ವ್ಯಕ್ತಿನ ನಾನು ಯಾವುದೇ ಕಾರಣಕ್ಕೂ ಡಿಸಪಾಯಿಂಟ್ ಮಾಡಬಾರ್ದು. ಅವ್ರಿಗೆ ಏನ್ ಖುಷಿ ಕೊಡುತ್ತೋ ಅದು ಖಂಡಿತವಾಗ್ಲೂ ನಾನು ಅವ್ರಿಗೆ ಖುಷಿ ಕೊಡ್ಬೇಕು. ಅವರು ನನ್ನ ನಂಬಿ ಬಂದಿದ್ದಾರೆ. ಸೊ ಇದೆಲ್ಲಾನು ಕೂಡ ಅವ್ರಿಗೆ ತುಂಬಾನೇ ಯೋಚನೆಗಳಿದೆ. ತುಂಬಾನೇ this person is having lots of lots of lots of love towards you. So ಖಂಡಿತವಾಗ್ಲೂ ಅವ್ರಿಗೆ ನಿಮ್ಮ ಜೊತೆಗಿದ್ದಾಗ ಅವರ ಲೈಫ್ ಅಲ್ಲಿ ಒಂದು ಬೆಲೆ ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. ಅಂದ್ರೆ ಲೈಕ್ ನಿಮ್ಮ ಪ್ರೀತಿನ ಬಿಟ್ಟು ಅವ್ರ ಕೈಲಿ ಇರಕ್ಕಾಗಲ್ಲ. ಅಂಡ್ the same time ಅವ್ರು ಯಾವಾಗ್ಲೂ ನಿಮ್ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ, ಥಿಂಕ್ ಮಾಡ್ತಿರ್ತಾರೆ. ಆ ಒಂದ್ ವ್ಯಕ್ತಿ ಹೇಳ್ಕೊಳಕ್ಕಾಗಲ್ಲ because this person is extrovert, sorry introvert ಇರ್ಬೋದು.
ಸೊ ಹಾಗಾಗಿ ಅವರ ಫೀಲಿಂಗ್ಸ್ಗಳು ಏನೇ ಬಂದ್ರು ಅದನ್ನ ಅಷ್ಟು ಮಟ್ಟಿಗೆ ಅವ್ರು ಶೇರ್ ಮಾಡಲ್ಲ ಅಂತಾನೂ ಕೂಡ ಕಾಣಿಸ್ತಾ ಇದೆ. ಸೊ ಖಂಡಿತವಾಗ್ಲೂ this person is just wonderful ಅಂತ ಹೇಳ್ತಾ, God bless you guys.